ಖುಷಿ ಖುಷಿ ಖುಷಿ.
ಖುಷಿ ಅಂತ ಕರಿತಿದ್ದಾನೆ ರಘು ಅಣ್ಣನ. ಇಷ್ಟು ಬೇಗ ಬಿಟ್ಟು ಬಂದ ಅವನು? ಟ್ರೈನ್ಗೆ ಹಚ್ ಬಂದಾನೆ ಇಷ್ಟು ಬೇಗನೆ. ತಡಿ, ಏನು ಅಂತ ನೋಡೋಣ. ಯಾಕೋಣ, ಏನಾಯ್ತು? ಯಾಕೆ ಸುಜಾತ ಅವರು ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರು, ಮತ್ತೆ ಬಂದಿದ್ದಾರಲ್ಲ, ಏನಾಯ್ತು ಈಗ? ಆಲ್ಬಮ್ ಯಾಕೆ?
ಎಲ್ಲ ಹೇಳ್ತೀನಿ, ಹೋಗಿ ಫಸ್ಟು ಆಲ್ಬಮ್ ತರೋಗು.
ತಗ ಆಲ್ಬಮ್. ಅದು ಇವನೇ ನನ್ನ ಬಾಳನ್ನ ಹಾಳು ಮಾಡ್ತೀರ ಪಾಪಿ. ನಾನು ಇಲ್ಲಿಂದ ನಾನು ಸುಮ್ಮನೆ ಹೋಗ್ಬಾರ್ದು. ಆ ದೇವರೇ ನಂಗೆ ಅವನು ತೋರಿಸಿದ್ದಾನೆ. ನನ್ನ ಈ ಸ್ಥಿತಿಗೆ ಕಾರಣ ಆಗಿರದ ಅವನ ಮೇಲೆ ಹೇಗಾದ್ರೂ ಸೇಡ್ ತೀರಿಸ್ಕೊಳ್ಳೇಬೇಕು. ಅಕ್ಕ, ಏನಾಯ್ತು? ಯಾಕೆ ಅಳ್ತಿದ್ದೀರಾ? ಯಾಕೆ ಈ ಭುವನ್ ಫೋಟೋ ನೋಡಿ ಇಷ್ಟೊಂದು ಅಳ್ತಿದ್ದೀರಲ್ಲ, ಯಾಕೆ, ಏನಾಯ್ತು? ಏನ್ ಮಾಡ್ಲಿ ಖುಷಿ, ಅದೇ ಏನ್ ಮಾಡ್ಲಿ? ನನ್ನ ಬಾಯಿಗೆ ಬೆಂಕಿ ಹಾಕಿ ಇಲ್ಲಿ ಬಂದು ಎಷ್ಟು ಆರಾಮಾಗಿ ಇದ್ನಿ, ಇದಾರಲ್ಲ ಇವರು. ಏನು? ಭುವನ್ ನಿಮ್ ಬಾಳಿಗೆ ಬೆಂಕಿ ಹಾಕಿದ್ನಾ? ಏನ್ ಹೇಳ್ತಿದ್ದೀರಾ ಅಕ್ಕ? ಸ್ವಲ್ಪ ಬಿಡಿಸಿ ಹೇಳಿ ಅಕ್ಕ. ಖುಷಿ, ನಾನು ಇವತ್ತು ಈ ಪರಿಸ್ಥಿತಿಗೆ ಬರೋಕೆ ಈ ರಾಕೇಶೇ ಕಾರಣ ಖುಷಿ. ಅಯ್ಯೋ ಸುಜಾತಕ್ಕ, ಇವನು ರಾಕೇಶ್ ಅಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅನ್ಸುತ್ತೆ. ಇವನು ಭುವನ್ ಕಣಕ್ಕ. ನೀವೆಲ್ಲ ಕನ್ಫ್ಯೂಸ್ ಆಗಿರ್ಬೇಕು, ಕರೆಕ್ಟಾಗಿ ನೋಡಿ. ಇವನು ಭುವನ್ ಕಣಕ್ಕ. ಬೇಕಿದ್ರೆ ನೋಡು ಇನ್ನೊಂದ್ಸರಿ ಫೋಟೋದಲ್ಲಿ. ನೀವು ಹುಡುಕ್ತಿರೋದು ನಿಮ್ಮ ಯಜಮಾನ್ರನ್ ತಾನೇ? ನೋಡಿದ್ರೆ ರಾಕೇಶ್ ಅಂತೀರಾ, ಇವ್ನು ನೋಡಿದ್ರೆ ಭುವನ್ ಕಣಕ್ಕ. ಅಯ್ಯೋ ಖುಷಿ, ಇಲ್ಲ ಖುಷಿ, ಇವನ್ ರಾಕೇಶ್ ನನ್ನ ಗಂಡ, ನಂಗೆ ತಾಳಿ ಕಟ್ಟಿರೋ ಗಂಡ ಕಣೆ ಖುಷಿ. ನಂಗೆ ಮೋಸ ಮಾಡಿರೋ ಗಂಡ ಇವನೇನೆ. ನಾನು ಇಷ್ಟು ದೂರ ಹುಡುಕೊಂಡು ಬಂದಿದ್ದು ಇವರಿಗೋಸ್ಕರನೇ ಕಣೆ ಖುಷಿ. ನಾನು ಸುಳ್ಳು ಹೇಳ್ತಿಲ್ಲ ಖುಷಿ, ಇವ್ನು ನನ್ನ ಗಂಡ ರಾಕೇಶನೇ. ಏನು? ಭುವನ್ ನಿನ್ ಗಂಡನ? ಅಣ್ಣ ನೋಡು, ಇಲ್ಲಿ ಸುಜಾತಕ್ಕ ಏನೋ ಹೇಳ್ತಿದಾರೆ ನೋಡು.
ಅಯ್ಯೋ ನೋಡಿದೇನೆ ಖುಷಿ, ಆ ಲೋಫರು ಈ ಕೆಲಸ ಎಲ್ಲ ಮಾಡಿರ್ತಾನೆ ಬಿಡು. ಇನ್ನು ಅದೆಷ್ಟು ಹುಡುಗಿಯರ ಲೈಫಲ್ಲಿ ಏನೇನು ಹಾಳು ಮಾಡಿರ್ಬೇಕೋ ಏನೋ, ನಮ್ಗೇನು ಗೊತ್ತು. ಇದನ್ನೆಲ್ಲ ಮಲ್ಲೇಶ್ ಅಂಕಲ್ಗೆ ಇದನ್ನೆಲ್ಲ ಎಲ್ಲಿ ಗೊತ್ತಾಗುತ್ತೆ ಹೇಳು? ಕಂಡೋರ್ ಮನೆ ಹೆಣ್ಮಕ್ಳು ಕಣ್ಣೀರ್ಗಿಂತ ಮಗನ ಮೇಲಿರೋ ವ್ಯಾಮೋಹನೇ ಹೆಚ್ಚಾಗಿದೆ. ಥು, ಇವರದು ಒಂದು ಫ್ಯಾಮಿಲಿನ.
ಅಣ್ಣ, ನೀನು ಸುಮ್ಮನೆ ಎಲ್ಲ ಮೇಲೂ ರೇಗ್ಬೇಡ, ಅಷ್ಟೊಂದು ಟೆನ್ಷನು ಆಗಕ್ಕೋಗ್ಬೇಡ, ಸುಮ್ಮನಿರು. ಸುಜಾತಕ್ಕ, ನೀವು ಅಷ್ಟೇ ಅಳ್ಬೇಡಿ ಅಕ್ಕ, ಸುಮ್ಮನಿರಿ. ಅದೇನು ಅಂತ ಸಮಸ್ಯೆ ಪರಿಹಾರ ಆಗೋ ಹಾಗೆ ಎಲ್ಲರೂ ಕುತ್ಕೊಂಡು ಮಾತಾಡೋಣ, ಆಮೇಲೆ ಏನು ಅಂತ ನೋಡೋಣ, ಸರಿನಾ? ಸುಮ್ಮನೆ ದುಡುಕನಂಗೆ ಮಾಡ್ಬಿಟ್ಟು ಏನೇನೋ ಆಗಕ್ಕೆ ಮುಂಚೆನೆ ಎಲ್ಲಾನು ಕುತ್ಕೊಂಡು ಮಾತಾಡೋಣ, ಆಮೇಲೆ ಒಂದು ನಿರ್ಧಾರಕ್ಕೆ ಬರೋಣ, ಸರಿನಾ ಅಕ್ಕ?
ಖುಷಿ, ಅಪ್ಪ ಬಂದ್ರೇನೆ?
ಇಲ್ಲ ಕಣೋ ಅಣ್ಣ, ಇನ್ನೂ ಬಂದಿಲ್ಲ. ಅಮ್ಮನ್ ಕರಿ, ಅಮ್ಮಂಗೆ ಹೇಳೋಣ ಈ ವಿಷಯನ. ಅಲ್ಲೇ ನಿಮ್ಮ ಅಣ್ಣ ಕರೆದ್ನಲ್ಲ, ಎಲ್ಲೋದ? ಅಯ್ಯೋ, ನೀನ್ ಇತ್ಲಾಗ ಬಂದ? ಅಯ್ಯೋ, ಅಣ್ಣ ಆ ಕಡೆ ಕರ್ಕೊಂಡು ಹೋದ ನಿನ್ನೆ. ನಾನೇ ಕರಿಯಕ್ಕೆ ಹೇಳಿದ್ದು. ಬಾಯಿಲಿ, ನಿಂಗೊಂದು ವಿಷಯ ಹೇಳ್ಬೇಕು.
ನಾನು ಅತ್ಲಾಗೆಲ್ಲ ಉಟ್ಕೊಂಡ್ ಬರ್ತೀನಿ, ನಮ್ಮಮ್ಮ ಇತ್ಲಾಗ ಬರ್ತೈತಿ. ಎಲ್ಗೋಯ್ತಮ್ಮ?
ಸುಮ್ಮನೆ ಬೇಜಾರಾಯ್ತು ಅಂತ ಪರಾಕ್ರಮ ಅಂತ ಹೋಗಿದ್ದೆ ಕಣಲ್ಲ, ಹಿಂಗೆ ಬಂದೆ. ಏನಾಯ್ತು ಹೇಳು. ಹಾ, ಯಾಕೆ ಈ ಹುಡುಗಿ ಮತ್ ಬಂದಿತ್ತಲ್ಲ? ಯಾಕೆ ಊರಿಗೆ ಹೋಗ್ತೀನಿ ಅಂದಲ್ವಾ? ಯಾಕೆ ತಪ್ಪು ತಿಳ್ಕೊಬೇಡ, ಮತ್ ಬಂದಿತ್ತೆ ಅಂದಿತ್ತು ಹಂಗಲ್ಲ. ಅಯ್ಯೋ, ಊರಿಗೆ ಹೋಗ್ತೀನಿ, ಏನೋ ಕೆಲ್ಸ ಐತೆ ಅಂದಳು, ಬಂದಿದ್ದಿಲ್ಲ. ಏನಾಯ್ತವ? ಯಾಕವ ಹಿಂಗೆ ಎಷ್ಟೊಂದು ಸಪ್ಕಿದ್ದಿಲ್ಲ, ಏನಾಯ್ತು? ಅಯ್ಯೋ ಅಮ್ಮ, ಅದನ್ನ ಹೇಳಕ್ಕೆ ನಿನಗ ರಘು ಅಣ್ಣ ಕರಿಯಕ್ ಹೋಗಿದ್ದು. ಈಗ ಕೇಳಿಲಿ, ಹೇಳ್ತೀನಿ ನಾನೇ. ಅಯ್ಯೋ, ಹೆಂಗ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಣಮ್ಮ. ಹೇಳುವಂತೆ, ಈಗ ಯಾಕೆ ಬಂದ ತಕ್ಷಣ ಆಲ್ಬಮ್ ಕೊಟ್ಟಿದ್ಯಾ ರಘುದ ಎಂಗೇಜ್ಮೆಂಟ್?
ಓ, ಏನ್ ನೋಡ್ತಿದ್ರ ಅದ್ರಾಗೆ? ಈಗ ನೋಡ್ಲಿ ಅಂತ ಕೊಟ್ಟಿದೀಯಾ? ಕೊಡು, ಹೋಗ್ಲಿ ತಗೋ. ನೋಡಿದ್ದೇನವ ಸುಜಾತ? ಚೆನ್ನಾಗಿತ್ತಲ್ಲ? ಏನೋ ಅರ್ಜೆಂಟ್ ಅರ್ಜೆಂಟಾಗೆ ಮಾಡಿದ್ವಿ ಕಣವ. ಅಯ್ಯೋ, ಎಂಗೇಜ್ಮೆಂಟ್ ಆದ್ಮೇಲೆ ಆಗವರ್ಗ ಏನೋ ಚೆನ್ನಾಗಿತ್ತು ಕಣವ, ಆದ್ಮೇಲೆ ಅಂತೂ ಒಂದಲ್ಲ ಒಂದು ತೊಂದರೆಗಳು ಆಗ್ತಾನೇ ಇದಾವೆ. ಏನ್ ಮಾಡೋದು ಅಂತಾನೇ ಗೊತ್ತಾಗ್ತಿಲ್ಲ ಅತ್ಲಾಗಿ. ಸಾಕು ಸಾಕಾಗೋಯ್ತಿ. ಈ ಮದ್ವೆ ಎಷ್ಟೊತ್ತಿಗೆ ಆಯ್ತೈತೋ ಅಂತ ಕಾಯ್ತಾ ಇದ್ದೀನಿ ನಾನಂತೂ. ಅಯ್ಯೋ, ಒಂದೇ ತಿಂಗಳೇ ಇರೋದು ಅಂತ ನಾ ಇಷ್ಟ ಬೇಗ ಅರ್ಜೆಂಟ್ ಮಾಡಿದೆ. ಒಂದು ತಿಂಗಳೊಳಗೆ ಎಷ್ಟೊಂದೆಲ್ಲ ರಾದಂತ ಆಗೋಯ್ತಾತ. ಥೋ, ಅದು ಇರ್ಲಿ, ಸುಮ್ಮನಿರಮ್ಮ ಇಲ್ಲಿ. ನಾನು ಹೇಳ್ತಿರೋದೇ ಬೇರೆ ತಗೋ. ಇಲ್ಲಿ ನೋಡಿಲಿ, ಈಗ ಸುಜಾತಕ್ಕ ಅವ್ರ ಯಜಮಾನರನ್ನ ಹುಡ್ಕಕ್ ಬಂದಿತ್ತಲ್ಲ. ಹುಡ್ಕಕ್ ಬಂದಿತ್ತು, ಎಲ್ಲರಿಗೂ ಗೊತ್ತು. ಅದೇನು ಅದ್ರಲ್ಲಿ ಏನೈತಿ ಹೇಳು? ಹುಡ್ಕಕ್ಕೆ ತಾನೇ ಹುಡುಗಿ ಬಂದಿದ್ದು ಪಾಪ. ಹೇಳು, ಅದಕ್ಕೇನು? ಅಯ್ಯೋ ದೇವ್ರೆ, ಅಮ್ಮ ಫುಲ್ ಹೇಳೋವರೆಗೂ ಕೇಳಮ್ಮ. ಅಯ್ಯೋ, ಅದ್ಯಾಕೆ ಖುಷಿ ಹಂಗಾಡ್ತಿದ್ಯಲ್ಲ? ನಾನು ಕೇಳು ಅಂತಾನೆ ಹೇಳ್ತಾ ಇರೋದು, ಅದೇನಂತ ಹೇಳು ಅಮ್ಮ. ಮತ್ತೆ ಇಲ್ಲಿ ಮತ್ತೆ ಇದರಲ್ಲಿ ಆಲ್ಬಂಬಲ್ಲಿ ಇವನ್ನ ಭುವನ್ನ ನೋಡಿದ್ರೆ ಸುಜಾತಕ್ಕ ನಮ್ಮ ಯಜಮಾನ್ರು ಅಂತ ಹೇಳ್ತವ್ರೆ ಕಣಮ್ಮ. ಆ? ಏನ್ ಹೇಳ್ತಿದ್ಯಾ ಖುಷಿ? ಭುವನ ಈ ಹುಡುಗಿ ಯಜಮಾನ್ರಂತ? ಅಪ್ಪ, ಯಾವಾಗ ಮದ್ವೆ ಆಗಿದ್ಲಂತ ಈ ಹುಡುಗಿ? ಅದು ಯಾವಾಗವ ನೀನ್ ಮದ್ವೆ ಆಗಿದ್ದೆ? ಹಾ, ನಿಜವಾಗ್ಲೂ ಹೇಳ್ತಿದ್ಯೇನು? ಕರೆಕ್ಟಾಗಿ ನೋಡ್ದೆ ಇಲ್ವಾ? ಅವನಿಗಿನ್ನು ಮದ್ವೆನೇ ಆಗಿಲ್ಲ ಕಣಮ್ಮ. ಇಲ್ಲೇ ಬೆಳೆದ ಹುಡುಗ ಅವನು, ಕಣ್ಮುಂದೆನೇ ಇದ್ದಾನವನು. ಅದೇನ್ ಹೇಳ್ತಿದೀವ? ನಿಜನ ಸುಳ್ಳು ಅದೇನಂತ ಕರೆಕ್ಟಾಗಿ ಹೇಳವ. ಆ ಏನು ಅಪ್ಪ ದೇವ್ರೆ, ಅದೇನಮ್ಮ ನೀನು ಒಂದೇ ಸಲ ಶಾಕ್ ಕೊಡ್ತಿದ್ಯಾ? ಅದೇ ಹುಡುಗಿನೇ ನನ್ನ ಮಗಳು ಮದ್ವೆ ಆಗ್ಬೇಕು ಅಂತ ಇದ್ದಾಳ ಅವಳು. ಏನ್ ನಡೀತಿದೆ ಅಂತಾನೆ ಅರ್ಥ ಆಗ್ತಿಲ್ಲ ಯಪ್ಪ. ಅಮ್ಮ, ಅದು ನಾನು ಸುಳ್ಳು ಹೇಳ್ತಿಲ್ಲ ಅಮ್ಮ. ನಾವಿಬ್ರು, ನಾನು ತುಂಬಾ ಇಷ್ಟಪಟ್ಟೆ ಇವ್ರನ್ನ, ಅವರು ಕೂಡ ನಮ್ಮನ್ನ ತುಂಬಾ ಇಷ್ಟಪಟ್ಟಿದ್ರು. ಆದ್ರೆ ಇವರು ನನಗೆ ಅಪ್ಪ ಅಮ್ಮ ಹಿಂದೆ ಮುಂದೆ ಯಾರೂ ಇಲ್ಲ, ನಾನೊಬ್ಬ ಅನಾಥ ಅಂತ ಹೇಳಿ ನನ್ನ ಇಷ್ಟಪಟ್ರು. ಹಿಂಗು ನಾನು ತುಂಬಾ ಇಷ್ಟಪಟ್ಟೆ. ಆದ್ರೆ ನಮ್ಮ ಅಪ್ಪ ಅಮ್ಮ ಈ ಮದ್ವೆಗೆ ಒಪ್ಲಿಲ್ಲ ಅಂತ ಹೇಳಿ ನಾವಿಬ್ರು ಒಂದ್ ದೇವಸ್ಥಾನಕ್ಕೆ ಹೋಗಿ ಮದ್ವೆ ಆದ್ವಿ. ನಮ್ಮಪ್ಪ ಅಮ್ಮ ಊರಿಗೂ ನಾನು ಹೋಗ್ಲೇ ಇಲ್ಲ, ಇಲ್ಲಿವರೆಗೂ ನಾನು ಹೋಗೇ ಇಲ್ಲ. ಯಾವ್ದೋ ಊರು ಗೊತ್ತಿಲ್ಲದೂರಿಗೆ ಕರ್ಕೊಂಡೋಗಿ ಒಂದು ಮನೆ ಮಾಡಿ ಹೆಂಗೋ ಜೀವನ ಮಾಡಿದ್ವಿ. ಒಂದು 7-8 ತಿಂಗಳಾದ್ಮೇಲೆ ನಾನು ಇವಳು ಪ್ರೆಗ್ನೆಂಟ್ ಆಗಿದ್ದೆ. ಅವಾಗ ಹೋದೆ, ಹೋದ್ರೆ ಏನೋ ಒಂಚೂರು ಕೆಲಸ ಐತೆ ಅಂತ ಹೋದ್ರು, ಮತ್ತೆ ವಾಪಸ್ ಬರಲೇ ಇಲ್ಲ ಅಮ್ಮ. ಹೆಂಗೋ ಹಂಗೋ ಹಿಂಗೋ ಇತ್ಲಾಗೆ ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗಕ್ಕಾಗ್ತಿಲ್ಲ. ಅವ್ರಿಗೆ ಇಷ್ಟ ಇಲ್ಲದ ಮದುವೆ ಆಗಿ ನಾನು ಈ ರೀತಿ ಅನುಭವಿಸ್ತಾ ಇದ್ದೀನಿ. ಹೆಂಗೋ ನಮ್ಮ ಓನರು ಒಳ್ಳೆಯರಾಗಿದ್ದಕ್ಕೆ ಇಷ್ಟು ದಿನ ಬಾಡಿಗೆಗೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೆಣ್ಮಗಳು ಹುಟ್ಟಿದಳು ಅಂತ ನೋಡೋಕ್ಕೂ ಸಹ ಬರಲಿಲ್ಲ. ಯಾರಿಗೆ ಮುಂದೆ ಹೋದರು ಇವಳು ಹುಟ್ಟಿದ್ಮೇಲೆ ಇವಳ ಮುಖ ಸಹ ನೋಡಕ್ ಬರಲಿಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ ಅಮ್ಮ.
ಈ ನೀವೇ ಹೇಳಿ, ನಾನೇನು ಸುಳ್ಳು ಹೇಳ್ತಿಲ್ಲ ಅಮ್ಮ. ಇವ್ರು ನನ್ನ ಗಂಡನೇ, ನನ್ನ ತಾಳಿ ಕಟ್ಟಿದ ಗಂಡನೇ ಇವರು. ಅಲ್ಲಿಂದ ಇಲ್ಲಿವರೆಗೂ ಬರೀ ಹುಡುಕ್ತಾನೆ ಇದ್ದೀನಿ. ಇವಳು ಸಹ ನನ್ನ ಮಗಳು ಕೂಡ ಅವ್ರ ಅಪ್ಪ ಬೇಕು ಅಂತೇಳಿ ನಾನು ಎಲ್ಲಿಂದ ಅಂತ ಕರ್ಕೊಂಬರ್ಲಿ? ಅವ್ರನ್ನ ಇವ್ರನ್ನ ಇವ್ರನ್ನ ಎಲ್ಲ ಕೇಳ್ತಾನೆ ಇದ್ದೀನಿ. ಕಂಡರ್ನೆಲ್ಲ ಕೇಳಿ ಕೇಳಿ ಇಕ್ಕಿದ್ದೀನಿ, ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತ ಅಂದ್ರು. ಇದೇ ದಾರಿಲಿ ಹುಡ್ಕಂತ ಬಂದೆ. ಅವಾಗ ಗೊತ್ತಾಯ್ತು ಇವರಿಗೆ ಅಪ್ಪ ಅಮ್ಮ ಎಲ್ಲ ಇದ್ದಾರೆ, ಇವರು ಇದೇ ಊರವರು ಅಂತ ಅಂದ್ರು. ನನಗೆ ಶಾಕ್ ಆಯ್ತು. ಬಂಧು ಮಿತ್ರರು ಯಾರು ಇಲ್ಲ, ಅಪ್ಪ ಅಮ್ಮ ಯಾರು ಇಲ್ಲ, ನಾನು ಅನಾಥ ಅಂತ ಹೇಳ್ದವ್ರು. ಹಿಂಗೆ ಹೇಳ್ತವ್ರಲ್ಲ ಇವ್ರು ಯಾರೋ ಸಿಕ್ತವ್ರು ಅಂತ ಅಂದ್ಕೊಂಡೆ. ಆಮೇಲೆ ಇಲ್ಲಿರೋ ಯಾರ್ದೋ ಅಡ್ರೆಸ್ ಕೊಟ್ರು. ಅವಾಗ ಇಲ್ಲಿ ಕೇಳೋಣ ಅಂತ ಬರ್ತಾ ಇದ್ದೆ. ಅಷ್ಟೊತ್ತು ಸುಸ್ತಾಯ್ತು ಅಂತೇಳಿ ಖುಷಿ ನನ್ನನ್ನು ಈ ಮನೆಗೆ ಕರ್ಕೊಂಬಂದ್ಲು ಅಮ್ಮ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವ್ರು ನನ್ನ ಗಂಡನೇ. ನನ್ನ ಮದ್ವೆ ಆಗಿ 5 ವರ್ಷ ಆಯ್ತು ಅಮ್ಮ. 5 ವರ್ಷ ಅಂತ ಆಯ್ತು ಅಂತ್ಯವ. ಏನು ಅಂತಾನೆ ಗೊತ್ತಾಗ್ಲಿಲ್ಲ. ಈ 5 ವರ್ಷ ಆದ್ಮೇಲೆ ಈಗ ಬರ್ತಾ ಇದೆಯಲ್ಲ ನೀನು. ಇಷ್ಟು ದಿನ ಏನ್ ಮಾಡ್ತಿದ್ದೆ ನೀನು? 5 ವರ್ಷ ತನಕ ಅವ್ನು ಬಂದೇ ಇಲ್ಲ ನಿಂತಾಗ. ನಿಜವಾಗ್ಲೂ ಅವ್ನ ಮದ್ವೆ ಆಗಿದ್ನ? ಯಪ್ಪ, ನನಗಂತೂ ಆಶ್ಚರ್ಯ ಆಗ್ತೈತವ. ಅವನು ಇಲ್ಲೇ ಇದ್ನವ. 5 ವರ್ಷದ ಇಂಚೆ ಬೆಂಗಳೂರಿಗೆ ಎಲ್ಲೆಲ್ಲೂ ಹೋಗಿರ್ಲಿಲ್ಲ, ಇಲ್ಲೇ ಇದ್ದಾನ ಅವನು. ಅದು ಹೆಂಗೆ ಏನು ಅಂತಾನೆ ಅರ್ಥ ಆಗ್ತಿಲ್ಲವ ನನಗಂತೂ.
ಖುಷಿ, ಯಾಕೆ ಎಲ್ಲರೂ ಹಿಂಗ್ ನಿಂತಿದ್ದಾರಲ್ಲ, ಏನಾಯ್ತು? ಆ?
ಅಯ್ಯೋ, ಏನು ಹೇಳೋದು ಏನಕ್ಕಂದ್ರೆ ಏನೇನೋ ಆಗ್ತೈತಿ ನಮ್ಮ ಜೀವನದಲ್ಲಿ ಅಷ್ಟು. ಥು, ನಮ್ಗಂತೂ ಸಾಕು ಸಾಕ ಹೋಯ್ತು.
ಯಾಕೆ ಶಾಂತ ಹಂಗೆ ಹೇಳ್ತಿದ್ಯಾ, ಏನಾಯ್ತು? ನನ್ನ ಮಗಳು ಇಷ್ಟೊಂದೆಲ್ಲ ಅನುಭವಿಸಿದ್ಲ? ನನ್ಗೆ ಯಾರು ಒಂದು ಮಾತು ಹೇಳಿಲ್ಲ.
ಅಯ್ಯೋ ರೀ, ಅದೆಲ್ಲ ಮುಗೀತು, ಎಲ್ಲ ಸಮಾಧಾನ ಆಗಿದ್ದೀವಿ. ಈಗ ಇನ್ನೊಂದು ತೊಂದರೆ ಉತ್ಪತ್ತಿ ಆಗೈತೆ ಕಣ್ರಿ.
ಆ, ಇನ್ನೊಂದು ತೊಂದ್ರೆನಾ? ಅದೇನು?
ಅಲ್ಲಿ ನೋಡ್ರಿ ಹುಡುಗಿ, ಇವು ನಮ್ಮ ಮನೆಗೆ ಬಂದಳಲ್ಲ ಸುಜಾತಾವ, ಆ ಹುಡುಗಿ ಭುವನ್ ಗಂಡ ಅಂತ ಹೇಳ್ತಿದ್ದಾಳಲ್ರಿ.
ಹಾ, ಏನ್ ಹೇಳ್ತಿದ್ದೀ ಅಂತ? ಭುವನು ಈ ಹುಡುಗಿ ಗಂಡ ಅಂತ? ಯಾವಾಗ ಮದ್ವೆ ಆತಂತೆ ಈ ಹುಡುಗಿ? ಅಯ್ಯೋ ದೇವ್ರಿ, ಇಷ್ಟುದ್ದ ಮಗ ಐತೆ, ಯಾವಾಗ ಮದ್ವೆ ಆದ, ಏನಾಯ್ತು ಏನು ಮುಂದೆ ಅರ್ಥನೇ ಆಗ್ತಿಲ್ಲಲ್ಲ ಶಾಂತ. ಇಲ್ಲೇ ಇದ್ನಲ್ಲ ಶಾಂತ. ಎಷ್ಟು ವರ್ಷ ಆತಂತ ಮದ್ವೆ ಆಗಿ?
ಅಯ್ಯೋ ರೀ, ಮದ್ವೆ ಆಗಿ 5 ವರ್ಷ ಆತಂತೆ. ನನಗೆ ಅಪ್ಪ ಅಮ್ಮ ಯಾರು ಇಲ್ಲ ಅಂತೇಳಿ ಮದ್ವೆ ಆದ್ನಂತೆ. ಅದೇನು ಅಂತಾನೆ ಅರ್ಥ ಆಗ್ತಿಲ್ಲಪ್ಪ ನನಗಂತೂ. 5 ವರ್ಷ ಆತು ಅಂತ ಹೇಳ್ತಿದ್ದಾಳೆ ಈ ಹುಡುಗಿ. ಮದ್ವೆ ಆಗಿ 5 ವರ್ಷ ಆಯ್ತಂತೆ, ಅಪ್ಪ ಅಮ್ಮ ಯಾರು ಇಲ್ಲ ಅಂತ ಹೇಳಿದಕ್ಕೆ ನಮ್ಮ ಅಪ್ಪ ಅಮ್ಮನೂ ಒಪ್ಲಿಲ್ಲ. ಅದಕ್ಕೆ ಇಬ್ರು ಸೇರಿ ಒಂದು ದೇವಸ್ಥಾನಕ್ಕೆ ಮದುವೆ ಆತಿ ಯಾವುದೋ ಒಂದು ಊರಿಗೆ ಕರ್ಕೊಂಡೋಗಿ ಇಕ್ಕಿದ್ನಂತೆ. ಆಮೇಲೆ ಈ ಹುಡುಗಿ ಹೆಣ್ ಪಾಪ ಹುಡ್ತು ಅಂತೇಳಿ ಬರ್ಲೇ ಇಲ್ವಂತೆ, ಏನೋ ಕೆಲಸ ಐತೆ ಅಂತ ಹೋದನು ಅಂತ ಹೇಳ್ತೈತಿ ಹುಡುಗಿ. ಏನು ಅಂತ ನಮಗೆ ಗೊತ್ತಿಲ್ಲ, ಈ ಹುಡುಗಿ ಹೇಳಿದೆ ನಾವು ತಿಳ್ಕೊಬೇಕಲ್ಲ, ಹಂಗಂತ ಹೇಳ್ತೈತಪ್ಪ. ಏನು ಅಂತಾನೆ ಅರ್ಥ ಆಗ್ತಿಲ್ಲ ನನಗೆ.
ಸರಿ, ಮಲೇಶಿನ ಕರೆದ್ಬಿಟ್ಟು ವಿಷಯದ ಬಗ್ಗೆ ಮಾತಾಡೋಣ. ನಾವೇ ಏನು ಡಿಸೈಡ್ ಮಾಡೋಕ್ಕಾಗಲ್ಲ. ಅವನುವ ಅವನುವ ಭುವನು ಎಲ್ಲಾನು ಕರೆದು ಒಂದು ಮಾತಾಡೋಣ ತಡಿ, ಅದೇನು ಅಂತ ಗೊತ್ತಾಗುತ್ತೆ. ನಾವೇ ಏನು ಮಾತಾಡೋಕ್ಕಾಗುತ್ತೆ ಹೇಳು ಶಾಂತ.
ಕಣ್ರಿ, ನಾವೇನು ಮಾತಾಡೋಕ್ಕಾಗಲ್ಲ. ಅವ್ರವರೇ ಎದುರು ಬದ್ರ ಇದ್ರೆ ಅದೇನು ಅಂತ ಗೊತ್ತಾಗುತ್ತೆ. ನಾವೇ ತೀರ್ಮಾನ ಮಾಡಿದ್ರೆ ಅವ್ರ ಬಾಯಲ್ಲಿ, ಅವ್ರ ಮನಸ್ಸಲ್ಲಿ, ಅವ್ರ ತಲೆಯಲ್ಲಿ ಏನಿರುತ್ತೆ ನಮಗೇನು ಗೊತ್ತಾಗುತ್ತೆ ಹೇಳು. ಈ ಕಥೆಯನ್ನು ಮುಂದುವರಿಸೋಣ. ಇಷ್ಟವಾದಲ್ಲಿ like and share and subscribe ಮಾಡಿ, ಪ್ಲೀಸ್ ಸಹಕರಿಸಿ.